ಸರ್ ನಮಸ್ಕಾರ ಸರ್. ಸರ್ ನಿಮ್ಮ ಹೆಸರು?
ಕೃಷ್ಣ ಅಂತ, ಸಿದ್ಧಾಶ್ರಮದಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
Okay sir. ಓಕೆ ಸರ್. ಸರ್, ಇಲ್ಲಿ ಭಕ್ತಾದಿಗಳಿಗೆ ದಿನ ಆ, ಪ್ರಸಾದ ಕೊಡ್ತಾ ಇದ್ದೀರಾ, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ಸಿದ್ಧಾಶ್ರಮ ಅಂತ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸ್ಥಾಪನೆ ಆಗಿದ್ದು, ರಾಮಚೈತನ್ಯ ಗುರುಗಳು ಬಂದು ಹುಬ್ಳಿಯಿಂದ ಇಲ್ಲಿ ಸ್ಥಾಪನೆ ಆಗಿದ್ದು. ಇದು ಕಳೆದ ಮೂವತ್ತೈದು ವರ್ಷದಿಂದ ನಮ್ಮ ತಂದೆ ಆದವರು ಶ್ರೀನಿವಾಸ್ ಅಂತ ಅವರು ಈ ಅನ್ನದಾನನ ಸ್ಟಾರ್ಟ್ ಮಾಡಿದ್ರು. ಆ ಗುರುಗಳ ದಯದಿಂದ ಮತ್ತು ನಮ್ಮ ತಂದೆಯ ದಯದಿಂದ ಇವತ್ತು ನೂರೆಂಬತ್ತು ಜನ ಮಧ್ಯಾಹ್ನ ಊಟ ಮಾಡ್ತಾರೆ. ಇಲ್ಲಿ ನಾವು ಎರಡು ಹೊತ್ತಿಗೆ ಆಗೋಷ್ಟು ಊಟ ಒಂದೇ ಹೊತ್ತು ಕೊಡ್ತೀವಿ. ಒಂದು ರೈಸ್ ಬಾತು, ಸ್ವೀಟು, ಬಾಳೆಹಣ್ಣು, ಮೊಸರನ್ನ, ಚಪಾತಿ, ಸಾಗು, ಮುದ್ದೆ, ದಿನಕ್ಕೊಂದೊಂದು ವೆರೈಟಿ ಮಾಡಿ ನಾವು ಈ ಥರ ಮಧ್ಯಾಹ್ನ ಮಿಡ್ ಡೇ ಮೀಲ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮಿಷನ್ ಆ್ಯಂಡ್ ವಿಷನ್ ಬಂದು food for hunger, water water for thirsty ಅಂತ ಹೇಳಿ ಒಂದು ವಿಷನ್ ಒಂದು ಮಿಷನ್ ಇಟ್ಕೊಂಡಿದ್ದೀವಿ.
ಹ್ಞೂ
ಇದಿಷ್ಟು ನಮ್ಮ ಆಶ್ರಮದ ದಿನನಿತ್ಯ ಕಾರ್ಯಕ್ರಮ. ಅಂದರೆ all three sixty five days, ಒಂದು ದಿನ ಕೂಡ ನಾವು ಬಾಗ್ಲಾಕಲ್ಲ. ಇದೇ ಥರನೇ ಅನ್ನದಾನ ಮಾಡೋದು ನಾವು.
ಸರ್, ದಿನಕ್ಕೆ ಎಷ್ಟು ಜನ ಬರ್ತಾರೆ?
ನೂರ ಅರವತ್ತರಿಂದ ನೂರ ಎಂಬತ್ತು ಜನ ಬರ್ತಾರೆ.
ಟೈಮಿಂಗ್ಸು ಸರ್?
ಮಧ್ಯಾಹ್ನ ಹನ್ನೆರಡೂವರೆಯಿಂದ ಒಂದೂವರೆವರೆಗೂ ನಮ್ಮ ಟೈಮಿಂಗ್ ಆಗಿರ್ತದೆ.
ಇರುತ್ತೆ. ಓಕೆ, ಇದರಲ್ಲಿ ಯಾರಾದರೂ ಈಗ ಒನ್ ಟೈಮ್ ಇಸ್ಕೊಂಡ್ರೆ ಮತ್ತೇನೋ ಬೇಕು ಅಂದರೆ ಹೇ?
ಇದು ಕೊನೆಯ ಸಾಲಲ್ಲಿ ನಿಂತಿರ್ತಾರೆ. ಅವರಿಗೆ ಏನಾದರೂ ಊಟ ಸಾಲಿಲ್ಲ, ಮನೇಲೊಬ್ಬರು ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ತೊಗೊಂಡೋಗ್ಬೇಕು ಅಂದರೆ ಕ್ಯೂ ಆರ್ದ ನಂತರ ಲಾಸ್ಟಲ್ಲಿ ಬಂದು ಅವ್ರು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಮಲ್ಲಿ ಜಯರಾಮ್ ಸರ್ ಅಂತ ಇರ್ತಾರಲ್ಲ, is the one of the person who maintains this discipline.
Okay,
Mask ಹಾಕಿ ಬರಬೇಕು, ಬ್ಯಾಗ್ ತರಬೇಕು, ಎರಡನೇ ಸಲ ಬರೋಂಗಿಲ್ಲ, ಆ ಥರ ಎಲ್ಲ ನೋಡ್ಕೊಳ್ಳೋದು ಅವರೇ ನಮ್ಮಲ್ಲಿ.
ಸರ್, ಯಾವ್ಯಾವ ಥರ ಜನ ಬರ್ತಾರೆ ಅಂತ?
ಮ್ಯಾಕ್ಸಿಮಮ್ ಬಡವರು ಅಂತಂದರೆ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ನಿರ್ಗತಿಕರು ಬರ್ತಾರೆ. ಕೈಯಲ್ಲಿ ದುಡಿಯೋಕ್ಕಾಗ್ದಿರೋರು ಮಾತ್ರ ಬರ್ತಾರೆ. ಇನ್ನು ಐವತ್ತು ಪರ್ಸೆಂಟ್ ಲೋ ಇನ್ಕಮ್ ಅವರೇ ಬರೋದು ಇಲ್ಲಿ. ಸೊ ಕರ್ನಾಟಕದಲ್ಲಿ ಮ್ಯಾಕ್ಸಿಮಮ್ ಬಡವರು ಅಂದರೆ ವಿತ್ ಅ ಲೋ ಇನ್ಕಮ್ ಅಂತಲೇ ವೀಲ್ ಕನ್ಸಿಡರ್.
ಹೌದು ಹೌದು.
ಸರ್, ಎಷ್ಟು ವರ್ಷ ನಡೆಸ್ತಾ ಇದ್ದೀನಿ ಅಂತ ಹೇಳಿದ್ರು?
ಇದು ಮೂವತ್ತೈದು ವರ್ಷದಿಂದ ಅನ್ನದಾನ ನಡೀತಾ ಇದೆ.
ಓಕೆ ಸರ್, ಯಾಕೆ ಸರ್ ಇದೊಂದು ಪ್ರೊವೈಡ್ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ ಅಂತ?
ಇದು ನಮ್ಮ ತಂದೆಯವರು ಯೋಚನೆ ಮಾಡಿದ್ದು ಏನಂದರೆ, ಈ ಲೋ ಇನ್ಕಮ್ ಅಂತ ನಾವು ಬ್ಯಾಂಗ್ಳೂರಲ್ಲಿ ಏನು ಬದುಕ್ತಾ ಇದ್ದೀವಲ್ಲ, ಇದು ಬಾಡಿಗೆಗಾಗಲಿ ಅಥವಾ ಎಜುಕೇಷನಲ್ಲಾಗಲಿ ಅಥವಾ ಮೆಡಿಕಲ್ಗಾಗಲಿ ಸಂಪಾದಿಸೋ ದುಡ್ಡು ಹೊಟ್ಟೋಗತ್ತೆ. ಸೊ ಮಕ್ಕಳು ಉಪವಾಸ ಇರೋದಕ್ಕೆ ನೋಡೋಕ್ಕಾಗಲ್ಲ. The only cause of ಅನ್ನದಾನ, ಒಂದು ಪುಣ್ಯ ಬರುತ್ತೆ, ಅದೆಲ್ಲ ಇರುತ್ತೆ, but to reduce the crime, ಒಂದೊತ್ತು ಅನ್ನ ಸಿಕ್ಕಿದ್ರೆ ಆ ಮನುಷ್ಯನಿಗೆ ಒಂದು ಹೋಪ್ ಸಿಗತ್ತೆ. ಅದರಿಂದ ನಮ್ಮ ತಂದೆಯವರು ಇದು ಸ್ಟಾರ್ಟ್ ಮಾಡಿದ್ದು ಅನ್ನದಾನ.
ಸರ್, ಇದಕ್ಕೆ ದಾನಿಗಳು ಯಾರೋ ಇದ್ದಾರಾ?
ದಿನ ರೆಗ್ಯುಲರ್ ಆಗಿ ಬರ್ಡೇಗೆ ಸ್ಮರಣಾರ್ಥಕ್ಕೆ ಅಂತ ಹೇಳಿ ಐನೂರಿಂದ ಹತ್ತು ಸಾವಿರ ರೂಪಾಯಿ ಕೊಡೋವರೆಗೂ ಜನ ಇದ್ದಾರೆ. ಅವರಾಗ ಅವರೇ ವಾಲಂಟಿಯರ್ಸ್ ಆಗಿ ಬಂದು ಇಲ್ಲಿ ಅನ್ನದಾನಕ್ಕೆ ಕೊಟ್ಟು ರೆಸಿಪ್ಟ್ ಹಾಕಿ ಹೋಗ್ತಾರೆ. ಅದರಲ್ಲೂ ನಮ್ಗೆ ಏಯ್ಟಿ ಜಿ ಇದೆ, income tax twelve A eighty G ಇರೋದ್ರಿಂದ ಅದನ್ನು ಕೂಡ ಉಪಯೋಗಿಸ್ಕೊಳ್ತಾರೆ.
ಹ್ಞೂ ಇದಕ್ಕೆ
ಸರ್, ಯಾವ್ಯಾವ ರೀತಿಯಾದಂಥ ಊಟ ಸಿಗುತ್ತೆ ಇಲ್ಲಿ ಡೈಲಿ ಅಂತ?
ವೆರೈಟಿ ಆಫ್ ರೈಸ್ ಬಾತ್, ಮುದ್ದೆ, ಚಪಾತಿ, ಸಾಗು, ಮೊಸರನ್ನ. ಡಿಪೆಂಡ್ಸ್, because of diabetic ಇರೋದ್ರಿಂದ ಮುದ್ದೆ, ಚಪಾತಿ ಜಾಸ್ತಿ ಡ್ರೈವ್ ಮಾಡ್ತೀವಿ.
ಹೌದು.
ಒಂದು four fifty grams of rice ಕೂಡ ಪ್ರೊವೈಡ್ ಮಾಡ್ತೀವಿ. ಸೊ ಎನಿ ಸ್ಪೆಷಲ್ ಅಕೇಶನ್ಸ್ ಒಬ್ಬಟ್ಟು, ಬಜ್ಜಿ ಆ ಆ ಥರ ಪ್ರೊವೈಡ್ ಮಾಡ್ತೀವಿ.
ಸರ್, ನಾರ್ಮಲಾಗಿ ಎಲ್ಲೆಲ್ಲಿಂದ ಬರ್ತಾರೆ ಜನ?
ಆ, ಯಶವಂತಪುರ, ಮತ್ತಿಕೆರೆ, ಶೇಷಾದ್ರಿಪುರ, ಮಲ್ಲೇಶ್ವರಂ ಸರ್ಕಲ್ಲು.
ಹ್ಞೂ
ಸೊ ಯಾರು ನಿರ್ಗತಿಕರು ಅಂತಾರಲ್ಲ, ಅವ್ರಿಗೆ ಮನೆ ಮಠ ಏನೂ ಇರಲ್ಲ, ರೋಡ್ ಸೈಡ್ ಮಲಗ್ತಾರೆ. ಅವ್ರಿಗೆ ಇಲ್ಲಿ ಗೊತ್ತು ಇಲ್ಲಿ ಊಟ ಸಿಗತ್ತೆ ಅಂತ. ಕೈಗೆ ಕಾಲಿಗೆಲ್ಲ ಬ್ಯಾಂಡೇಜ್ ಹಾಕಿರ್ತಾರೆ, ನಡಿಯೋಕ್ಕೆ ಕೂಡ ಆಗಲ್ಲ. ಅಂಥವ್ರು ಬಂದು ಊಟ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ ಸರ್, ನೀವು ಹೇಳ್ತಿದ್ರಿ ಕೆಲಸ ಮಾಡ್ಕೊಂಡು ಮಾಡ್ತೀನಿ ಅಂತ, ಅದು ಹೆಂಗೆ ಟೈಮ್ ಮಾಡ್ತೀರಾ?
ಹೆಂಗ್ ಮೇಂಟೈನ್ ಮಾಡ್ತೀರಾ ಅಂತ?
ನಾವು ವರ್ಕ್ ಮಾಡೋದು ಟೊಯೋಟಾ ಅಲ್ಲಿ. ಸೊ ನಂದು ಶಿಫ್ಟ್ ವೈಸ್ ವರ್ಕ್ ಇರೋದ್ರಿಂದ, ಸೊ ಈಗ ಸೆಕೆಂಡ್ ಶಿಫ್ಟ್ ಇದ್ದರೆ ಫಸ್ಟ್ ಶಿಫ್ಟಲ್ಲಿ ಇಲ್ಲಿ ಇರ್ತೀನಿ, ಸೆಕೆಂಡ್ ಶಿಫ್ಟ್ ಡ್ಯೂಟಿಗೆ ಹೋಗ್ತೀನಿ, ಮತ್ತೆ ಬೆಳಗ್ಗೆ ಜಾಯ್ನ್ ಆಗ್ತೀನಿ. ನಾನು ಫಸ್ಟ್ ಶಿಫ್ಟ್ ಇದ್ದರೆ ನನ್ನ wife, she will take care. ಆಮೇಲೆ ಒಂದು ನಮ್ಮ ಸಂಸ್ಥೆ ಇದೆ. ಈ ಸಂಸ್ಥೆಗೆ ಸಿದ್ ಸಿದ್ಧಾಶ್ರಮ ಅನ್ನೋದು ಒಂದು ಸಂಸ್ಥೆ. ಅದರಲ್ಲಿ ಒಂದು ಫಿಫ್ಟೀನ್ ಡೈರೆಕ್ಟರ್ಸ್ ಇದ್ದಾರೆ. ಎಮ್ ಆರ್ ಸೀತಾರಾಮ್ ಅವರು ಪ್ರೆಸಿಡೆಂಟ್ ಆಗಿದ್ದಾರೆ ಮತ್ತು ಜಿ ಶ್ರೀನಿವಾಸ್ ಅವರು ಡೈರ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಸೊ ನಾನು ಸೆಕ್ರೆಟ್ರಿ. ಈ ಥರ ಒಬ್ಬೊಬ್ಬರು ಎಲ್ಲರೂ ಸೇವೆ ಮಾಡ್ತೀವಿ. ಇದು ಜನಕ್ಕಾಗಿ ಅಷ್ಟೆ.
ಹ್ಞೂ
ಈಗ ಹೊಸ ಆಶ್ರಮ ಕಟ್ಟಿಸ್ತಾ ಇರೋದು ಜನಕ್ಕೋಸ್ಕರನೇ, ಫಾರ್ the people's ಅಂತ strongly we can recommend.
Okay sir, ಇಲ್ಲಿ ಆ, ಈಗ ಆ, ದಾನಿಗಳು ಬರ್ತಾರಲ್ಲ, ಸೊ ಇವರೇ ಬರ್ಬೋದು, ಅವರೇ ಅಂತಾರೆ ಏನಾದ್ರು ಇದೆಯಾ? ರಿಸ್ಟ್ರಿಕ್ಷನ್ ಏನಾದ್ರು ಇದೆಯಾ?
ಸರ್, ರಿಸ್ಟ್ರಿಕ್ಷನ್ ಆ ಥರ ಯಾರೇ ಬಂದು ಕ್ಯೂಲ್ ನಿಂತ್ಕೊಂಡ್ರೆ will consider them as a needy ಅಂತ.
ಹ್ಞೂ ಹ್ಞೂ ಹ್ಞೂ
ಕ್ಯೂ ನಿಂತರೆ ಅವನು ಒಂದು ಎಲ್ಲ ಬಿಟ್ಟು ಅವನು ಕ್ಯೂ ನಿಂತ್ಕೊಂಡ ಅಂತ ಅರ್ಥ. ಅವನಿಗೆ ಬೇಕು ಅಂದರೆ ಕ್ಯೂ ನಿಲ್ತಾನೆ. ನಾವಾಗ ನಾವು ಹುಡ್ಕೊಂಡೋಗಿ ಏನೂ ಕೊಡಲ್ಲ. ಸೊ ಕ್ಯೂ ನಿಂತರೆ ಬೈ ಡಿಫಾಲ್ಟ್ ಅವ್ರ ಬಟ್ಟೆ ಆಗಲಿ, ಅವ್ರ ಮೊಬೈಲ್ ಆಗಲಿ ಏನೂ ನೋಡಲ್ಲ.
ಹ್ಞೂ ಹ್ಞೂ
We are going to distribute the food.
Okay sir,
Okay sir.
Thank you.
thank.